ನಾನು ಪಾರ್ಲರ್ ಮಾಡಬೇಕು ಅಂತ ತುಂಬ ಆಸೆಯಲ್ಲಿದ್ದೆ. ನಾನು ಕೆಲಸ ಕಲ್ತಿದ್ದೆ, ಬೇರೆಯವ್ರ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ. 3 ವಾರ ಬಂದು ಹೋದೆ. 3 ವಾರ ಬಂದು ಹೋಗಿದ ತಕ್ಷಣ ನನ್ನ ಪಾರ್ಲರು ಫಿಕ್ಸ್ ಆಯಿತು, ಅಂಗಡಿ ಎಲ್ಲ ಕುದುರ್ತು, ಚೆನ್ನಾಗೇ ಆಗ್ತಾಯಿದೆ. ಈಗೆಲ್ಲ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಪಾರ್ಲರ್ ನಾನೇ ಓನಾಗಿ ಮಾಡಿಕೊಂಡೆ. ಅಮ್ಮನ ನಂಬಿ ಬಂದಿದ್ದಕ್ಕೆ ಇದಾಯಿತು. ಇವಾಗ ಇಲ್ಲಿ ಅಮಾವಾಸ್ಯೆ ಪೂಜೆ ಹೋಮ ಎಲ್ಲ ಇರುತ್ತೆ. ಇಲ್ಲಿ ಪ್ರತಿಯೊಂದು ನಾವು ಏನೇ ಅಂದ್ಕೊಂಡು ಕೂತ್ಕೊಂಡ್ಲಿ ಹೋಮನಲ್ಲಿ ಅದು ಖಂಡಿತವಾಗಿ ನೆರವೇರುತ್ತೆ.
ವೀಕ್ಷಕರ, ಈ ಕ್ಷೇತ್ರದ ಪವಾಡಗಳನ್ನ ನೀವು ಕಂಡ ಮೇಲೆ ಈ ದೇವಾಲಯ ಇರೋದಾದರೂ ಎಲ್ಲಿ ಅಂತ ನಿಮಗೆ ಅನಿಸಿರ್ಬೋದು. ಹೊಸಕೋಟೆಯಿಂದ ಕೋಲಾರಕ್ಕೆ ಹೋಗೋ ರಸ್ತೆಯಲ್ಲಿ ಲಾಲ್ಬಾಗ್ ದಾಸರಳ್ಳಿ ಮತ್ತು ಗೊಟ್ಟಿಪುರ ಗೇಟ್ನ ಮಧ್ಯಭಾಗದಲ್ಲಿ ಒಂದು ಪುಟ್ಟ ಬೋರ್ಡ್ ಕಾಣಿಸುತ್ತೆ. ಈ ಬೋರ್ಡ್ ಹತ್ರ ನಾವು ಎಡಗಡೆ ತಗೊಂಡ್ರೆ ಈ ಮಣ್ಣಿನ ರಸ್ತೆ ಮುಖಾಂತರವಾಗಿ ನಾವು ಅರ್ಧ ಕಿಲೋಮೀಟರ್ ಆದ ಒಳಗಡೆ ಬಂದರೆ ಜೋಡಿ ಮರಗಳ ಮಧ್ಯೆ ಈ ಒಂದು ಪುಟ್ಟ ಗುಡಿ ಇದೆ. ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು ಎಂಬಂತೆ 40 ವರ್ಷಗಳಿಂದ ಈ ಪುಟ್ಟ ಗುಡಿಯಲ್ಲೇ ಆರಾಧಿಸಿಕೊಂಡು ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯ, ಹುಣ್ಣಿಮೆಗೆ ವಿಶೇಷ ಪೂಜೆಗಳಿದ್ದು ಪ್ರತಿ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯೋ ಈ ಕ್ಷೇತ್ರದಲ್ಲಿ ವಿಶೇಷ ಅಲಂಕಾರಗಳೊಂದಿಗೆ ತಾಯಿಯನ್ನು ಪೂಜೆ ಮಾಡ್ತಾರೆ. ಇನ್ನು ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಸಂಜೆ 6:30ಕ್ಕೆ ನಡೆಯೋ ಈ ಹೋಮದಲ್ಲಿ ನಮ್ಮ ಏನೇ ಕೋರಿಕೆಗಳಿದ್ದರೂ ಕೂಡ ತಾಯಿಗೆ ಸಮರ್ಪಣೆ ಮಾಡಿ ಹೋಮದಲ್ಲಿ ಭಾಗಿಯಾದರೆ ಸಾಕು, ಆ ಕಷ್ಟಗಳು ಪರಿಹಾರ ಆಗಿ ನಮ್ಮ ಕೋರಿಕೆಗಳು ಈಡೇರೋದು ಖಂಡಿತ. ಇದನ್ನು ನಾವು ಹೇಳೋದು ಬೇಡ, ಈ ಕ್ಷೇತ್ರಕ್ಕೆ ಬಂದಿರೋ ಭಕ್ತಾದಿಗಳು ಏನು ಹೇಳ್ತಾರೆ ಕೇಳಿ.
ನಮ್ಮ ಹೆಸರು ಲಾವಣ್ಯ ಅಂತ, ನಾನು ಕೋಲಾರಿಂದ ಬಂದಿದ್ದೀನಿ. ಸೊ ಇಲ್ಲಿಗೆ ದೇವಸ್ಥಾನ ಇದೆ ಅಂತ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರು. ನಾನು ತುಂಬ ಕಷ್ಟದಲ್ಲೇ ಇದ್ದೆ. ನಾನು ಪಾರ್ಲರ್ ಮಾಡಬೇಕು ಅಂತ ತುಂಬ ಆಸೆಯಲ್ಲಿದ್ದೆ. ನಾನು ಕೆಲಸ ಕಲ್ತಿದ್ದೆ, ಬೇರೆಯವ್ರ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ. ಸೊ ಆಯಿತು, ಅಮ್ಮನ ನೆನೆಸ್ಕೊಂಡು ನನಗೆ ಈ ಥರ ಹೋಗಿ ಈ ಥರ ಅಮ್ಮ ಅನುಕೂಲ ಮಾಡಿಕೊಡ್ತಾರೆ ಅಂತೇಳ್ಬಿಟ್ಟು ಹೇಳಿದರು. ಅದಕ್ಕೆ ಒಂದು ಸಲ ನೋಡೋಣ ಅಂತೇಳಿ 3 ವಾರ ಬಂದು ಹೋದೆ. 3 ವಾರ ಬಂದು ಹೋಗಿದ ತಕ್ಷಣ ನನಗೆ ಪಾರ್ಲರು ಫಿಕ್ಸ್ ಆಯಿತು, ಅಂಗಡಿ ಎಲ್ಲ ಕುದುರ್ತು, ಚೆನ್ನಾಗೇ ಆಗ್ತಾಯಿದೆ. ಈಗೆಲ್ಲ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಪಾರ್ಲರ್ ನಾನೇ ಓನಾಗಿ ಮಾಡಿಕೊಂಡೆ. ಅಮ್ಮನ ನಂಬಿ ಬಂದಿದ್ದಕ್ಕೆ ಇದಾಯಿತು. ಇವಾಗ ಅಮ್ಮಗೆ ಯಾವತ್ತೂ ನಾವು ಕೈ ಬಿಡಲ್ಲ, ಯಾವತ್ತೂ ನಾವು ಬರ್ತೀವಿ. ಅಮ್ಮನೂ ಹಂಗೆ, ನಾವೆಷ್ಟು ದೇವ್ರಿಗೆ ನಂಬಿಕೆ ಇಟ್ಟಿದ್ದೀವೋ ಅಮ್ಮನೂ ನಮ್ಮನ್ನು ನಂಬಿ ಆ ಥರ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ಸೊ ಇನ್ನೊಂದು ಕೋರಿಕೆ ಮೇಲೇನೂ ಬಂದಿದ್ದೀವಿ, ಅದನ್ನು ನೆರವೇರಿಸೋ ಮಟ್ಟದಲ್ಲೇ ಇದ್ದಾರೆ. ಸೊ ನೆರವೇರಿಸ್ತಾರೆ ಅಂತ 100% ನಂಬಿದ್ದೀವಿ. ಎಂಥ ಎಂಥದನ್ನು ನೆರವೇರಿಸಿದ್ದಾರೆ, ಇದನ್ನು ನೆರವೇರಿಸ್ತಾರೆ ಅಂತ ತುಂಬ ನಂಬಿಕೆ ಇಟ್ಟು ಬಂದಿದ್ದೀವಿ. ದೇವಸ್ಥಾನ ಬಂದುಬಿಟ್ಟು ಲಾಲ್ಬಾಗ್ ದಾಸರಳ್ಳಿ ಹತ್ರ ಇದು ಇರೋದು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಪೌರ್ಣಮಿಗೆ ವಿಶೇಷವಾದ ಪೂಜೆ ಇಟ್ಟಿರುತ್ತೆ. ಭಾನುವಾರ ಎಲ್ಲ ಇಲ್ಲಿ ಅಮಾವಾಸ್ಯೆ ಪೂಜೆ ಹೋಮ ಎಲ್ಲ ಇರುತ್ತೆ. ಇಲ್ಲಿ ಪ್ರತಿಯೊಂದು ನಾವು ಏನೇ ಅಂದ್ಕೊಂಡು ಕೂತ್ಕೊಂಡ್ಲಿ ಹೋಮನಲ್ಲಿ ಅದು ಖಂಡಿತವಾಗಿ ನೆರವೇರುತ್ತೆ ಸರ್. ತುಂಬ ನಂಬಿಕೆಯಿಂದ ಬಂದವ್ರಿಗೆ ಆ ಅಮ್ಮ ನಾವು ಎಷ್ಟು ನಂಬಿಕೆ ಇಟ್ಕೊಂಡ್ಬರ್ತೀವೋ ಅಮ್ಮನೂ ಅಷ್ಟೇ ನಂಬಿಕೆಯಿಂದ ಅವ್ರು ನಮ್ಮನ್ನು ಕೈ ಇಟ್ಕೊಂಡು ಬರ್ತಾಯಿದ್ದಾರೆ. ನಾನಂತೂ ತುಂಬ ನಂಬಿದ್ದೀನಿ, ನೀವು ಬನ್ನಿ ನಂಬಿ ನೋಡಿ ಅಷ್ಟೇ.